ಮಹಾತ್ಮರ ಸೇವೆ ಮಾಡು ತಮ್ಮ ಮನಸ್ಸಿಟ್ಟ ಚೊಕ್ಕ. ಮಹಾತ್ಮರ ಸೇವೆ ಮಾಡು ತಮ್ಮ ಮನಸ್ಸಿಟ್ಟ ಚೊಕ್ಕ.
ಏ
ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪದ ದಿಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪದ ದಿಕ್ಕ.
ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟು ಚೊಕ್ಕ. ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟು ಚೊಕ್ಕ. ಗೊರತ ಇಲ್ಲದೆ ಗೊದ್ದಾಡಿ ನಿನಗ ತಪ್ಪದ ದೇಕ. ಗೊರತ ಇಲ್ಲದೆ ಗೊದ್ದಾಡಿ ನಿನಗ ತಪ್ಪದ ದೇಕ.
ಮಹಾತ್ಮರ ಸೇವೆ ಮಾಡು ತಮ್ಮ ಮನಸ್ಸಿಟ್ಟ ಚೊಕ್ಕ. ಮಹಾತ್ಮರ ಸೇವೆ ಮಾಡು ತಮ್ಮ ಮನಸ್ಸಿಟ್ಟ ಚೊಕ್ಕ. ಹೊರತ ಇಲ್ಲದೆ ಗುದ್ದಾಡಿ ನೀನ ತಪ್ಪದ ದಿಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನೀನ ತಪ್ಪದ ದಿಕ್ಕ.
ಏ ಬಾಳ ಹೇಳ ಬ್ಯಾಡ ತಮ್ಮ ಆನನ ಬೆಳಕ. ಮೊದಲ ಹೋಗಿ ಬಿದ್ದಿದೆ ಮಾಯದ ಮನಕ. ಏ ಬಾಳ ಹೇಳ ಬ್ಯಾಡ ತಮ್ಮ ಆನನ ಬೆಳಕ. ಮೊದಲ ಹೋಗಿ ಬಿದ್ದಿದೆ ಮಾಯದ ಮನಕ. ಹುಚ್ಚ ಕೋಡಿ ಓಡ್ಯಾಡಿ ಅದೆಲ್ಲ ಒಡಕ.
ಹೊಚ್ಚ ಕೋಡಿ
ಹುಚ್ಚ ಕೋಡಿ ಓಡ್ಯಾಡಿ ಅದೆಲ್ಲ ಒಡಕ. ಸುಮ್ಮನೆ ತಿರುಗಿದಿ, ಏ ಸುಮ್ಮನೆ ತಿರುಗಿದಿ, ಆ ಸುಮ್ಮನೆ ತಿರುಗಿದಿ ಮೈ ತುಂಬ ನೀನು ಹಚ್ಕೊಂಡು ಹೊರಕ. ಸುಮ್ಮನೆ ತಿರುಗಿದಿ ಮೈ ತುಂಬ ನೀನು ಹಚ್ಕೊಂಡು ಹೊರಕ.
ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ. ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ.
ಏ
ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪದ ದಿಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನೀನ ತಪ್ಪದ ದಿಕ್ಕ.
ಏ ಬಾಳ ಹೇಳ ಬ್ಯಾಡ ತಮ್ಮ ಆ ನಿನ್ನ ಬೆಳಕ, ಮೊದಲ ಹೋಗಿ ಬಿದ್ದಿದೆ ಮಾಯದ ಮನಕ. ಏ ಬಾಳ ಹೇಳ ಬ್ಯಾಡ ತಮ್ಮ ಆ ನನ್ನ ಬೆಳಕ, ಮೊದಲ ಹೋಗಿ ಬಿದ್ದಿದೆ ಮಾಯದ ಮನಕ.
ಹಲೋ ಹಲೋ ಬರ್ಲ.
ಹುಚ್ಚ ಕೋಡಿ ಓಡ್ಯಾಡಿ ಅದೆಲ್ಲ ಹುಡಕ, ಹುಚ್ಚ ಕೋಡಿ ಓಡ್ಯಾಡಿ ಅದೆಲ್ಲ ಹುಡಕ. ಸುಮ್ಮನೆ ತಿರುಗಿದೆ ಮೈ ತುಂಬ ನೀನು ಹಚ್ಚಗೊಂಡ ಹೊರಕ. ಸುಮ್ಮನೆ ತಿರುಗಿದೆ ಮೈ ತುಂಬ ನೀನು ಹಚ್ಚಗೊಂಡ ಹೊರಕ.
ಮಹಾತ್ಮರ ಸೇವೆ ಮಾಡು ತಮ್ಮ ಮನಸ್ಸಿಟ್ಟ ಚೊಕ್ಕ. ಮಹಾತ್ಮರ ಸೇವೆ ಮಾಡು ತಮ್ಮ ಮನಸ್ಸಿಟ್ಟ ಚೊಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪದ ದಿಕ್ಕ. ಗುರುತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪ.
ಏ ಹಿಂದ ಮುಂದ ಒಟ್ಟ ತಮ್ಮ ಹತ್ತಲಿಲ್ಲ ಲೆಕ್ಕ, ಸಾಧು ಸಂತರ ಎದರಿಗೆ ತೋರಿಸಿದೆ ಸ್ವಕ. ಏ ಹಿಂದ ಮುಂದ ಆ ಹಿಂದ ಮುಂದ, ಏ ಹಿಂದ ಮುಂದ ಒಟ್ಟ ತಮ್ಮ ಹತ್ತಲಿಲ್ಲ ಲೆಕ್ಕ, ಸಾಧು ಸಂತರ ಎದರಿಗೆ ತೋರಿಸಿದೆ ಸ್ವಕ.
ನಾನೇ ಅನ್ನೋದು ನಿನ್ನೊಳಗ ತುಂಬ್ಯದ ಮುರಕ, ನಾನೇ ಅನ್ನೋದು ನಿನ್ನೊಳಗ ತುಂಬ್ಯದ ಮುರಕ.
ನಾನ ಎಂಬುದು ನಿನ್ನೊಳಗ.
ಏ ಅಂಗಮದಾಗ, ಆ ಅಂಗಮದಾಗ, ಏ ಅಂಗಮದಾಗ ಹರಡಿ ಬೇದಿ ಹರಸುತ್ತ ಹೆಡಕ, ಅಂಗಮದಾಗ ಹರಡಿ ಬೇದಿ ಹರಸುತ್ತ ಹೆಡಕ.
ಮಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ, ಮಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ.
ಏ
ಗುರುವಿನ
ಬೇರೆ ನೀನು ಗುದ್ದಾಡಿ ತಪ್ಪ,
ತಪ್ಪದ ದಿಕ್ಕ,
ಗುರುತ ಇಲ್ಲದೆ ಗೊದ್ದಾಡಿ ನಿನಗ
ಗುರುವಿನ ಬೇರೆ ನೀನು ತಮ್ಮ
ತಪ್ಪದ ದಿಕ್ಕ.
ತಪ್ಪ್ಯದ ಬೇಕ. ಏ ಹಿಂದ ಮುಂದ, ಆ ಹಿಂದ ಮುಂದ, ಏ ಹಿಂದ ಮುಂದ ಒಟ್ಟ ತಮ್ಮ ಹತ್ತಲಿಲ್ಲ ಲ್ಯಾಕ, ಸಾಧು ಸಂತರ ಎದರಿಗೆ ತೋರಿಸಿದಿ ಸ್ವಾಕ. ಏ ಹಿಂದ ಮುಂದ ಒಟ್ಟ ತಮ್ಮ ಹತ್ತಲಿಲ್ಲ ಲ್ಯಾಕ, ಸಾಧು ಸಂತರ ಎದರಿಗೆ ತೋರಿಸಿದಿ ಸ್ವಾಕ. ನಾನೇ ಅನ್ನೋದು ನಿನ್ನೊಳಗ ತುಂಬ್ಯದ ಮುರಕ, ನಾನೇ ಅನ್ನೋದು ನಿನ್ನೊಳಗ ತುಂಬ್ಯದ ಮುರಕ. ಏ ಅಂಗಮದಾಗ, ಆ ಅಂಗಮದಾಗ, ಏ ಅಂಗಮದಾಗ ಹರಡಿ ಬೇದಿ ಹರಸುತ್ತ ಹೆಡಕ, ಅಂಗಮದಾಗ ಹರಡಿ ಬೇದಿ ಹರಸುತ್ತ ಹೆಡಕ.
ಮಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ, ಮಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ್ಟ ಚೊಕ್ಕ.
ತಮ್ಮ
ಮುಹೂರ್ತ ಇಲ್ಲದೆ ಗುದ್ದಾಡಿ ನಿನಗ ತಪ್ಪದ ದಿಕ್ಕ, ಮುಹೂರ್ತ ಇಲ್ಲದೆ ಗುದ್ದಾಡಿ ನೀನು ತಪ್ಪದ ದಿಕ್ಕ.
ಮನಸ್ಸಿನ ದಿಕ್ಕ ನೀನು ನಾದದ ತಪ್ಪ.
ಏ ಗಂಟಗಳಸಿ ಪಂಟ ಹೇಳಿ ಊರನ ಜನಕ, ಊರ ಜನ ಇರುತ್ತಾರ ಹಣ ಇರುತ್ತಕ. ಏ ಗಂಟ ಗಳಸಿ, ಆ ಗಂಟ ಗಳಸಿ, ಏ ಗಂಟ ಗಳಸಿ ಪಂಟ ಹೇಳಿ ಊರನ ಜನಕ, ಊರ ಜನ ಇರುತ್ತಾರ ಹಣ ಇರುತ್ತಕ.
ಹೆಂಡರು ಮಕ್ಕಳು ಸೇರಿ ನಿನಗ ಹರ್ಷರ ಹಾಕ, ಹೆಂಡರು ಮಕ್ಕಳು ಸೇರಿ ನಿನಗ ಹರ್ಷರ ಹಾಕ. ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸ್ವಾಕ, ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸ್ವಾಕ.
ಮಹಾತ್ಮರ ಸೇವೆ ಮಾಡು ತಮ್ಮ ಮನಸ್ಸಿಟ ಚೊಕ್ಕ, ಮಹಾತ್ಮರ ಸೇವೆ ಮಾಡು ತಮ್ಮ ಮನಸ್ಸಿಟ ಚೊಕ್ಕ. ಗುರುತ ಇಲ್ಲದ ಗುದ್ದಾಡಿ ನಿನಗ ತಪ್ಪದ ದಿಕ್ಕ, ಗುರುತ ಇಲ್ಲದ ಗುದ್ದಾಡಿ ನೇನು ತಪ್ಪದ ದಿಕ್ಕ.
ಏ ಗಂಟ ಗಳಿಸಿ ಪಂಟ ಹೇಳಿ ಓರನ ಜನಕ, ಓರ ಜನ ಇರತಾರ ಹಣ ಇರುತ್ತಕ. ಏ ಗಂಟ ಗಳಿಸಿ ಆ ಗಂಟ ಗಳಿಸಿ ಏ ಗಂಟ ಗಳಿಸಿ ಪಂಟ ಹೇಳಿ ಓರನ ಜನಕ, ಓರ ಜನ ಇರುತ್ತಾರ ಹಣ ಇರುತ್ತಕ. ಹೆಂಡರು ಮಕ್ಕಳು ಸೇರಿ ನಿನಗ ಹರಶರ ಹಾಕ, ಹೆಂಡರು ಮಕ್ಕಳು ಸೇರಿ ನಿನಗ ಹರಶರ ಹಾಕ. ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸ್ವಾಕ, ದೆಕ್ಕ ತಪ್ಪೆ ಕುಂತಲ ನೀನು ಮುರ್ಕೊಂಡ ಸ್ವಾಕ.
ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ ಚೊಕ್ಕ, ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ ಚೊಕ್ಕ. ಗುರುತ ಇಲ್ಲದ ಗುದ್ದಾಡಿ ನಿನಗ ತಪ್ಪದ ದಿಕ್ಕ, ಗುರುತ ಇಲ್ಲದ ಗುದ್ದಾಡಿ ನಿನಗ ತಪ್ಪದ ದಿಕ್ಕ.
ಏ ನಾಯಿಯಾಗಿ ಆ ನಾಯಿಯಾಗಿ ಏ ನಾಯಿಯಾಗಿ ಬಿಟ್ಟಲ ನೀನು ಸೆಕ್ಕ ನಡಬರಕ, ಅರ್ವಾಗಿ ಎನತೇದೆ ಸಂಸಾರ ಸಾಕ. ಏ ನಾಯಿಯಾಗಿ ಬಿಟ್ಟಲ ನೀನು ಸೆಕ್ಕ ನಡಬರಕ, ಅರ್ವಾಗಿ ಎನತೇದೆ ಸಂಸಾರ ಸಾಕ. ಹೆಂಡರು ಮಕ್ಕಳು ಸೇರಿ ನಿನಗ ಹರ್ಷರ ಹಾಕ, ಹೆಂಡರು ಮಕ್ಕಳು ಸೇರಿ ನಿನಗ ಹರ್ಷರ ಹಾಕ. ದೆಕ್ಕ ತಪ್ಪೆ ಕುಂತೆಲ ನೀನು ಮುರ್ಕೊಂಡ ಸ್ವಾಕ, ದೆಕ್ಕ ತಪ್ಪೆ ಕುಂತೆಲ ನೀನು ಮುರ್ಕೊಂಡ ಸ್ವಾಕ.
ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ ಚೊಕ್ಕ, ಮಹಾತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ ಚೊಕ್ಕ. ಗುರುತ ಇಲ್ಲದ ಗುದ್ದಾಡಿ ನಿನಗ ತಪ್ಪದ ದಿಕ್ಕ, ಗುರುತ ಇಲ್ಲದ ಗುದ್ದಾಡಿ ನೇನು ತಪ್ಪದ ದಿಕ್ಕ.
ಏ ನಾಯಿಯಾಗಿ ಬಿಟ್ಟಲ ನೀನು ಸೆಕ್ಕ ನಡಬರಕ, ಅರ್ವಾಗಿ ಎನತೇದೆ ಸಂಸಾರ ಸಾಕ.
ಏ ನಾಯಿಯಾಗಿ ಬಿಟ್ಟಲ ನೀನು ಸೆಕ್ಕ ನಡಬರಕ, ಅರುವಾಗಿ ಅನ್ನುತ್ತೇದೆ ಸಂಸಾರ ಸಾಕ. ಹೆಂಡರು ಮಕ್ಕಳು ಸೇರಿ ನಿನಗ ಹರ್ಷರ ಹಾಕ, ಹೆಂಡರು ಮಕ್ಕಳು ಸೇರಿ ನಿನಗ ಹರ್ಷರ ಹಾಕ. ದೆಕ್ಕ ತಪ್ಪಿ ಕುಂತೆಲ ನೀನು ಮುರ್ಕೊಂಡ ಸ್ವಾಕ, ದೆಕ್ಕ ತಪ್ಪಿ ಕುಂತೆಲ ನೀನು ಮುರ್ಕೊಂಡ ಸ್ವಾಕ.
ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ ಚೊಕ್ಕ, ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ ಚೊಕ್ಕ. ಗುರುತ ಇಲ್ಲದ ಗುದ್ದಲಿ ನಿನಗ ತಪ್ಪ್ಯದ ದಿಕ್ಕ, ಗುರುತ ಇಲ್ಲದ ಗುದ್ದಲಿ ನಿನಗ ತಪ್ಪ್ಯದ ದಿಕ್ಕ.
ಏ ವಿಜಯಪುರ ತಾಲೂಕ ತೊರವಿ ಗ್ರಾಮಕ, ಅಮೋಘ ಸಿದ್ಧ ನೆನದಾನ ಮೊಮ್ಮೆಟ ಗುಡ್ಡಕ. ಏ ವಿಜಯಪುರ ತಾಲೂಕ ತೊರವಿ ಗ್ರಾಮಕ, ಅಮೋಘ ಸಿದ್ಧ ನೆನದಾನ ಮೊಮ್ಮೆಟ ಗುಡ್ಡಕ. ಕಣಕಲ್ ಶಿವಣ್ಣ ಮಾಸ್ತರ್ ಕವಿ ಬಂಗಾರ ತೂಕ, ಕಣಕಲ್ ಶಿವಣ್ಣ ಮಾಸ್ತರ್ ಕವಿ ಬಂಗಾರ ತೂಕ. ಕಂದ ಸರಸ್ವತಿ ಹಾಡಿ ಪಡೆದ ಬೆಳ್ಳಿಯ ಪದಕ, ಕಂದ ಸರಸ್ವತಿ ಹಾಡಿ ಪಡೆದ ಬೆಳ್ಳಿಯ ಪದಕ.
ಮತ್ಮರ ಸೇವೆ ಮಾಡೋ ತಮ್ಮ ಮನಸ್ಸಿಟ.